ನಮಸ್ಕಾರ ವೀಕ್ಷಕರೇ, ಫರ್ಹಾನ್ ಶೇಖ್ ಕಾಲಿಗೆ PSI ಕವಿತಾ ಗುಂಡು ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಕೇಶವಪುರದ ಭುವನೇಶ್ವರಿ ಜ್ಯುವೆಲರಿ ಶಾಪು ಕಳ್ಳತನ ಆಗಿರ್ತದೆ. ಕಳ್ಳತನ ಆದ್ಮೇಲೆ ಪೊಲೀಸರಿಗೆ ಹುಡುಕೋ ಜವಾಬ್ದಾರಿ ಇರ್ತದೆ, ಹಾಗೆ ಆರೋಪಿಗಳನ್ನ ಬಂಧಿಸ್ಲಿಕ್ಕೆ ಅಂತ ಹೋಗ್ತದೆ. ಇಲ್ಲಿ ನವನಗರ ಗಾಮನಗಟ್ಟಿ ಬಳಿ ಒಂದು ಇನ್ಸಿಡೆಂಟ್ ಆಗ್ತದೆ. ಮಹಿಳಾ ಪೇದೆ ಸುಜಾತ ಹಾಗೆ ಪೇದೆ ಮಹೇಶ್ ಅವ್ರ ಮೇಲೆ ಹಲ್ಲೆ ಮಾಡ್ತಾನೆ ಬಾಂಬೆ ಮೂಲದ ಈ ಆರೋಪಿ ಫರ್ಹಾನ್ ಶೇಖ್. ಇಲ್ಲಿ ಅನಿವಾರ್ಯತೆ ಬಂದ್ಬಿಡ್ತದೆ. ಅಂದ್ರೆ ಆತ್ಮ ಸಂರಕ್ಷಣೆನೂ ಆಯ್ತು, ಪ್ಲಸ್ ಹಾಗೆ ಡ್ಯೂಟಿ ಮಾಡಬೇಕಾಗ್ತದೆ. ಕವಿತಾ ಎಸ್ ಮಾಡ್ಗೇಳ್ ಅಂತ ಹೇಳಿ PSI ಅವರು ಒಂದು ವಾರ್ನಿಂಗ್ ಕೊಡ್ತಾರೆ, ಗಾಳಿಯಲ್ಲಿ ಗುಂಡು ಹೊಡಿತಾರೆ, ಕೇಳಲ್ಲ, ಕಡೆಗೆ ಕಾಲಿಗೆ ಪೆಟ್ಟು ಬೀಳ್ತದೆ, ಕಾಲಿಗೆ ಗುಂಡು ಹೊಡಿತದೆ. ಕಿಮ್ಸ್ ಆಸ್ಪತ್ರೆಗೆ ಆತನನ್ನ ಸೇರಿಸ್ತಾರೆ. ಹಾಗೆ ಈ ಪೇದೆ ಸುಜಾತ ಹಾಗೆ ಮಹೇಶ್ ಅವ್ರನ್ನ ಕೂಡ ಸೇರಿಸ್ತಾರೆ. ಇಲ್ಲಿ ಕಮಿಷನರ್ ಅವರು ಹೇಳ್ತಾರೆ, ಈತ ಒಂದ್ 2 ದಿವಸ ಇನ್ಸಿಡೆಂಟ್ ಆಗ, ಅಂದ್ರೆ ಕಳ್ಳತನ ಆಗಿ 2 ದಿವಸ ಒಂದ್ ರೀತಿಯಿಂದ ಎಲ್ಲ ಮಾಹಿತಿ ಒಂದ್ 2-3 ಸಾವಿರ ರೂಪಾಯಿ ಖರ್ಚು ಮಾಡಿ ಮಾಹಿತಿಯನ್ನ ತಗೊಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ರಿಕ್ಕಿ ಮಾಡಿದ್ದು ಅಂದ್ರೆ ಹುಡುಗಾಟ ಮಾಡಿದ್ದು, ಅಲ್ಲಿ ಹುಡುಕುವಿಕೆ ಹೆಂಗೆ ಏನು ಅಂತ ಹೇಳಿ ಅಷ್ಟು ಖರ್ಚು ಮಾಡಿಕೊಂಡು. ಬಾಂಬೆ ಮೂಲ ಅಂದ್ರೆ ಆತ ಒಂದ್ ರೀತಿಯಿಂದ ನಾಮಿ ಗೂಂಡಾ ಟೈಪೇ ಇದ್ದಾನೆ, ನೀವು ನೋಡ್ಬೋದು. ಹಾಗೆ ಈತ ಬೇರೆ ಬೇರೆ ಕೇಸುಗಳು ಕೂಡ ಇದ್ದಾನೆ ಅಂತ ಹೇಳಿ ಆತನನ್ನ ಈಗ ತನಿಖೆನಲ್ಲಿ ಎಲ್ಲ ಬಾಯಿ ಬಿಡಿಸಕ್ಕೆ ಪೊಲೀಸರು ಸಿದ್ಧರಾಗಿದ್ದಾರೆ. ಆದ್ರೆ ಇವರು ಈ ಉದ್ದಟತನ ನೋಡಿ ಪೊಲೀಸರ ಮೇಲೇನೆ ಕೈ ಮಾಡಿ ಹೋಗ್ಬೇಕು ಅಂತಂದ್ರೆ ಪೊಲೀಸ್ನವ್ರು ಬಿಡ್ತಾರ? ಮತ್ತೆ ಸುಮ್ನೆ ಅವ್ರಿಗೇನ್ ಬಂದೂಕ್ ಇಟ್ಕೊಳಕ್ ಕೊಟ್ಟಿರ್ತಾರೆ, ಲೈಸೆನ್ಸ್ ಇರ್ತದೆ, ಕರ್ತವ್ಯಕ್ಕೆ ಗುಂಡು ಹಾರಿಸ್ಬೇಕಾಗ್ತದೆ. ಒಮ್ಮೆಲ್ಗೆ ಹಾರಿಸಿಲ್ಲ, ಗಾಳಿನಲ್ಲಿ ಹಾರಿಸಿದ್ದಾರೆ, ಕೇಳಲಿಲ್ಲ, ಅವ್ರ ಮೇಲೇನೆ ಹಲ್ಲೆ ಮಾಡಿದಾನೆ, ಕಡೆಗೆ ಕಾಲಿಗೆ ಬಿದ್ದಿದೆ. ಆತನ ಸ್ಥಿತಿಯನ್ನು ಕೂಡ ಗರುಡ ನಿಮಗೆ ತೋರಿಸ್ತದೆ. ಕಮಿಷನರ್ ಅವರು ಏನ್ ಹೇಳ್ತಾರ ಅಂತ ಹೇಳಿ ನಿಮಗೆ ತೋರಿಸ್ತಾ, ಇಲ್ಲಿ ಒಂದು ಖುಷಿ ಸಂಗತಿ ಏನಂದ್ರೆ, ಈ ಶಶಿಕುಮಾರ್ ಅವ್ರು ಬಂದ ಮೇಲಿಂದ ನಿದ್ದೆ ಮಾಡ್ತಾ ಇಲ್ಲ, ಮಾರ್ನಿಂಗ್ನಿಂದ ಹಿಡಿದು ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ರೀತಿಯಿಂದ ಅವಳಿ ನಗರ ಸ್ವಚ್ಛತಾ ಅಭಿಯಾನ ಆಗ್ತಾ ಇದೆ. ಸ್ವಚ್ಛತಾ ಅಭಿಯಾನ ಒಂದು ಗಾಂಜಾ ಮುಕ್ತ ಅವಳಿ ನಗರ ಆಯ್ತು, ಈ ರೌಡಿಸಂ ಮುಕ್ತ ಆಯ್ತು. ಕಡೆಗೆ ಈ ರೀತಿ ಕಳ್ಳರೇನಿರ್ತಾರಲ್ಲ ಅವ್ರಿಗೆ ಕೂಡ ಒಂದ್ ರೀತಿಯಿಂದ ಗುಂಡು ಗಿಂಡು ಹೊಡೆದ್ರೆ ಸ್ವಲ್ಪ ಭಯ ಶುರುವಾಗ್ತದೆ. ಕೆಲವೊಬ್ರು ಹೇಳ್ತಾ ಇದ್ರು ಎನ್ಕೌಂಟರ್ ಅಂತೇಳಿ, ಅಷ್ಟು ಈಸಿನೂ ಅಲ್ಲ. ಯಾಕಂದ್ರೆ ಹ್ಯೂಮನ್ ರೈಟ್ಸ್ ಅವ್ರು ಇವರು ಆ ಟೈಮ್ನಲ್ಲಿ ಗುದ್ನಿಂದ ಇರಿಬಿ ಬಂದಂಗೆ ಬಂದ್ಬಿಡ್ತಾರೆ ಪೊಲೀಸ್ ಅವ್ರ ಜೀವ ತಿನ್ಲಿಕ್ಕೆ, ಯಾಕೆ ಹೊಡೆದ್ರಿ ಅಂತ. ಅವ್ರಿಗೆ ಅದನ್ನು ಉತ್ತರ ಕೊಡಬೇಕು. ಕಡೆಗೆ ಏನ್ ಹೇಳ್ತದೆ, ಈಗ ಈ ಕಾಲಿಗೆ ಬಡ್ದಿರುವ ಗುಂಡು ಎಲ್ಲಿ ಬೇಕಾದ್ರೂ ಬಡಿಬಹುದು ಅನ್ನೋ ಸಂದೇಶ ಜೊತೆಗೆ ಈ ಎಪಿಸೋಡ್ ಅನ್ನ ನೋಡ್ತಾ ಹೇಳ್ತಾರಲ್ಲ, ಕಾನೂನ್ಕೆ ಹಾತ್ ಲಂಬೆ ಹೋತೆ ಅಂತೇಳಿ ತಪ್ಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಈ ಎಪಿಸೋಡ್ ಅನ್ನ ನಿಮಗಾಗಿ ತಂದಿದ್ದೀವಿ ನೋಡಿ.
ಹೇಳ್ರಿ.
ಏನ್ ಡೀಟೇಲ್ ಎಷ್ಟಿದೆ ಅಷ್ಟು ಹೇಳ್ರಿ ಸರ್. 10 ನಿಮಿಷ ಕೊಟ್ಟರು ನಾವು ತಗೋತೀವಿ ಸರ್.
ಡೀಟೇಲ್ ಏನೇನಾಯ್ತು ಅಂತ
Sir okay sir, sir no problem sir.
ಇಲ್ಲಿ ಬಿಡ್ರಿ
Sir okay
ಯಪ್ಪ, ಅದೇ
ಓಕೆ ಓಕೆ ಸರ್. ನಮ್ದು ಡೊಂಬರಾಟ ತೋರ.
ಫುಲ್ ದೊಂಬರಾಟನೇ ನಡೀತಿದೆ ನೋಡಿ, ಅಲ್ಲಿ ಹಿಂದ್ಗಡೆ ನಡೀತಾ ಇದೆ. ದೊಂಬರಾಟ ಅಂತ ಅನ್ಬಾರ್ದು. ಹೇಳ. ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ 17ನೇ ತಾರೀಕು ಇದೇ ತಿಂಗಳು ಒಂದು ಭುವನೇಶ್ವರಿ ಅಂತ ಜ್ಯುವೆಲರಿ ಶಾಪ್ ಥೆಫ್ಟ್ ಆಗಿತ್ತು. ಅದರಲ್ಲಿ ಬಹಳ ದೊಡ್ಡ ಮಟ್ಟದ ಬಂಗಾರ ಮತ್ತು ಬೆಳ್ಳಿ ಕಳವಾಗಿದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ. ಅದರ ಹಿನ್ನೆಲೆಯಲ್ಲಿ ನಮ್ಮ ತಂಡಗಳು ಸುಮಾರು 10 ದಿನದಿಂದ ನಿರಂತರವಾಗಿ ಪ್ರಯತ್ನ ಮಾಡಿ ಮುಂಬೈ ಮೂಲದ ಒಬ್ಬ ಆರೋಪಿಯನ್ನು ವಶಕ್ಕೆ ತೊಗೊಳೋದ್ರಲ್ಲಿ ಯಶಸ್ವಿಯಾಗಿದ್ದರು. ಅವನ್ನ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವನು ಅಫೆನ್ಸ್ ಮಾಡಲಿಕ್ಕೆ 14ನೇ ತಾರೀಕು ಹುಬ್ಳಿ ನಗರಕ್ಕೆ ಬಂದು 15ನೇ ತಾರೀಕು ರೆಕ್ಕಿ ಮಾಡೋ ಸಂದರ್ಭದಲ್ಲಿ ನಮ್ಮ ಗೋಕುಲ್ ರೋಡ್ ಏರ್ಪೋರ್ಟ್ ನಂತರ ಏನು ಗಾಮನಗಟ್ಟಿ ರೋಡ್ ಇದೆ, ಆ ಭಾಗದಲ್ಲಿ ಒಂದಿಬ್ಬರು ಹಿಂದಿ ಮಾತಾಡೋಂಥವ್ರನ್ನ ಪರಿಚಯ ಮಾಡ್ಕೋತಾನೆ. ಪರಿಚಯ ಮಾಡಿಕೊಂಡು ಸಿಟಿ ಯಾವ ರೀತಿ ಇದೆ, ಸಿಟಿಲಿ ಜ್ಯುವೆಲ್ರಿ ಶಾಪು ಮತ್ತು ಬೇರೆ ಬೇರೆ ಎಲ್ಲಿದ್ದಾವೆ ಅಂತಂದು ಅವನಿಗೊಂದು 2,000 ರೂಪಾಯಿ ದುಡ್ಡು ಕೊಟ್ಟು ರೆಕ್ಕಿಗೆ ಉಪಯೋಗಿಸ್ಕೋತಾರೆ. ಅದಾದಮೇಲೆ ನೆಕ್ಸ್ಟ್ ಡೇ ಕೂಡ ಆ ಇಬ್ಬರು ಆರೋಪಿಗಳನ್ನು ಜೊತೆಗೆ ಇಲ್ಲಿ ನಮ್ಮ ಧಾರವಾಡದ ಕರ್ನಾಟಕ ಭವನ ಹೋಟೆಲ್ ಏನಿದೆ ಅದರ ಸುತ್ತಮುತ್ತ ಒಂದು ಕಡೆ ಸಂಜೆ ಸುಮಾರು 7 ಗಂಟೆ ಅಷ್ಟೊತ್ತಿಗೆ ಬರಲಿಕ್ಕೆ ಹೇಳಿರ್ತಾರೆ. ಅವ್ರನ್ನ ತೊಗೊಂಡು ಎಕ್ಸಾಕ್ಟ್ಲಿ ಅವತ್ತು ಕೂಡ ರೆಕ್ಕಿ ಮಾಡಿ ಈ ಒಂದು ಜ್ಯುವೆಲ್ರಿ ಶಾಪಲ್ಲಿ ಅಫೆನ್ಸ್ ಮಾಡಿರ್ತಾರೆ. ಸೊ ಈ ಒಬ್ಬ ಆರೋಪಿ ಫರ್ಹಾನ್ ಶೇಖ್ ಏನಿದ್ದಾನೆ, ಇವನು ಇಂಟರ್ ಸ್ಟೇಟ್ ಅಫೆಂಡರ್. ಇವನು ಮೂಲತಃ ಮುಂಬೈಯವನಾದರೂ ಇವನ ಮೇಲೆ ಕೊಲೆ ಪ್ರಕರಣಗಳಿದ್ದಾವೆ, ದರೋಡೆ ಪ್ರಕರಣಗಳಿದ್ದಾವೆ, ರಾಬರಿ ಪ್ರಕರಣಗಳಿದ್ದಾವೆ ಮತ್ತು ಜ್ಯುವೆಲ್ರಿ ಶಾಪ್ ಸೇರಿದಂತೆ ಸಾಕಷ್ಟು ಅಂಗಡಿ ಮುಗ್ಗಟ್ಟುಗಳನ್ನು ಇವನು ಲೂಟಿ ಮಾಡಿರುವಂಥದ್ದು ನಮ್ಮ ಕ್ರಿಮಿನಲ್ ರೆಕಾರ್ಡ್ಗಳಲ್ಲಿ ಕಂಡುಬರುತ್ತೆ. ಈ ಹಿಂದೆ ಬ್ರಹ್ಮಪುರ ಮತ್ತು ರೋಜಾ ಅಂತ 2 ಪೊಲೀಸ್ ಸ್ಟೇಷನ್ ಇದ್ದಾವೆ ಗುಲ್ಬರ್ಗದಲ್ಲಿ. ಅಲ್ಲಿ ಕೂಡ ಈ ಥರ ಅಂಗಡಿಗಳಿಗೆ ಕನ್ನ ಹಾಕಿರುವಂಥ ಕೇಸಲ್ಲಿ ಇವನು ಇನ್ವಾಲ್ವ್ ಆಗಿದ್ದ. ಸೊ ಇದರ ಹಿನ್ನೆಲೆಯಲ್ಲಿ ಅವನ ವಶಕ್ಕೆ ತೊಗೊಂಡು ವಿಚಾರಣೆ ಒಳಪಡಿಸಿದಾಗ ಗಾಮನಗಟ್ಟಿ ರೋಡಲ್ಲಿ ಇರುವಂಥ ಇಬ್ಬರು ಸ್ಥಳೀಯ ಆರೋಪಿಗಳ ಸಹಾಯ ಏನು ಪಡ್ಕೊಂಡಿದ್ರು, ಅವರನ್ನು ವಶಕ್ಕೆ ತೆಗೆಸ್ಕೊಡ್ತೀನಿ, ಅವರಿರೋ ಜಾಗ ತೋರಿಸ್ತೀನಿ ಅಂತ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ನಮ್ಮ ಇನ್ಸ್ಪೆಕ್ಟ್ರು ಕಟ್ಟಿಯವರು, ಸಬ್ ಇನ್ಸ್ಪೆಕ್ಟ್ರು ಕವಿತಾ ಅವರು ಮತ್ತು ಅವ್ರ ಜೊತೆ ಸ್ಟಾಫ್ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಕೆಲವು ಶೆಡ್ಗಳಿದಾವಂತೆ. ಆ ಶೆಡ್ಗಳ ಹತ್ರ ಇದೇ ಭಾಗದಲ್ಲಿದ್ದಾನೆ ಅಂತ ಹೇಳಿ ತೋರಿಸ್ತಾ ಏಕಾಏಕಿ ದಬ್ಬಿ ಅಲ್ಲಿ ಕೈಗೆ ಸಿಕ್ಕ ಕಲ್ಲು ತೊಗೊಂಡು ಹಲ್ಲೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟು ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ನಮ್ಮ ಇಬ್ಬರು ಸಿಬ್ಬಂದಿಗಳು, ಸುಜಾತ ಅಂತ ಒಬ್ಬರು WPC ಮತ್ತು ಮಹೇಶ್ ಅಂತ ಒಬ್ಬ ಕಾನ್ಸ್ಟೇಬಲ್, ಇಬ್ಬರಿಗೂ ಒಂದು ಸಣ್ಣ ಪುಟ್ಟ ಇಂಜುರಿಗಳಾಗಿದೆ. ಅದನ್ನೆಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಆ ಮಧ್ಯದಲ್ಲಿ ಅವನು ಇಂಥ ಘೋರ ಕೃತ್ಯಗಳಲ್ಲಿ ಭಾಗಿಯಾಗಿರೋ ಇಂಟರ್ಸ್ಟೇಟ್ ಅಫೆಂಡರ್ ತಪ್ಪಿಸ್ಕೊಂಡು ಹೋಗಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಕವಿತಾ ಸಬ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರು ಒಂದು ಏರ್ ಫೈರ್ ಮಾಡಿದ್ದಾರೆ ಅವನಿಗೆ ವಾರ್ನ್ ಮಾಡಲಿಕ್ಕೆ. ಮುಂದುವರೆದು ಇನ್ನೂ ಓಡಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅವನಿಗೆ ಅವನ ಕಡೆ ಡೈರೆಕ್ಟ್ ಮಾಡಿ ಮಿನಿಮಮ್ ಯೂಸ್ ಆಫ್ ಫೋರ್ಸ್ ಮಾಡಬೇಕು ಅಂತಂದು ಫೈರ್ ಮಾಡಿದಾಗ ಅವನ ಕಾಲಿಗೆ ಒಂದು ಗುಂಡು ತಾಗಿ ಅಲ್ಲೇ ಅವನು ನೆಲಕ್ಕೆ ಬಿದ್ದಿದ್ದಾನೆ. ನಂತರ ಇಮಿಡಿಯೇಟ್ ಕಿಮ್ಸ್ ಹಾಸ್ಪಿಟ್ಲಿಗೆ ನಾವು ಶಿಫ್ಟ್ ಮಾಡಿದ್ದೀವಿ. ಈ ಪ್ರಕರಣದ ಇತರೆ ಆರೋಪಿಗಳನ್ನು ಪತ್ತೆ ಮಾಡಲಿಕ್ಕೆ ನಮ್ಮ ತಂಡ ಈಗಾಗಲೇ ಬೇರೆ ಬೇರೆ ನಗರಗಳಲ್ಲಿ, ಮಹಾರಾಷ್ಟ್ರದ ಕೆಲವು ನಗರಗಳಲ್ಲಿ ಬೀಡ್ಬಿಟ್ಟಿದೆ. ಆದಷ್ಟು ಬೇಗ ಇತರೆ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಲಾಗುತ್ತೆ. ಮತ್ತು ಇವನು ಯಾವಾಗ ಫಿಟ್ ಫಾರ್ ಇಂಟ್ರಾಗೇಷನ್ ಆಗ್ತಾನೆ, ಅವನ್ನ ಪೊಲೀಸ್ ಕಸ್ಟಡಿ ತೊಗೊಂಬಿಟ್ಟು ನಂತರ ಅವನ್ನ ಇಂಟ್ರಾಗೇಟ್ ಮಾಡಿ ಅವನ ಕಡೆಯಿಂದ ರಿಕವರಿ ಮತ್ತು ಉಳಿದ ಪ್ರೋಸೆಸ್ಗಳನ್ನ ಮಾಡಲಾಗುತ್ತೆ.
ಒಟ್ಟು ಎಷ್ಟು ಜನ ಇದ್ರಿ ಸರ್ ಅವತ್ತು? ಎಷ್ಟು ಜನ ಇದ್ರು ಸರ್ ಟೋಟಲ್?
ಅವತ್ತು ನಮಗೆ ಸದ್ಯದ ಮಾಹಿತಿ ಪ್ರಕಾರ ಇವರು ಮಹಾರಾಷ್ಟ್ರದಿಂದ ಟ್ರಾವೆಲ್ ಮಾಡಿದ್ದಾರೆ. ಮಹಾರಾಷ್ಟ್ರದಿಂದ ಟ್ರಾವೆಲ್ ಮಾಡಿಕೊಂಡು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಎಂಟ್ರಿ ಆಗಿಬಿಟ್ಟು ಆಮೇಲೆ ಅಲ್ಲಿ ಎಲ್ಲ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಸ್ವಲ್ಪ ರೆಕ್ಕಿ ಮಾಡ್ಕೊಂಡೇ ಬಂದಿದ್ದಾರೆ. ಫೈನಲಿ ಇಲ್ಲಿ ಹುಬ್ಳಿ, ಬೆಳಗಾಂ ಅಥವಾ ಬಿಜಾಪುರ್ ಮೂರಲ್ಲಿ ಒಂದು ಜಾಗದಲ್ಲಿ ಅಫೆನ್ಸ್ ಮಾಡಬೇಕು ಅಂತ ಅವರು ಪ್ಲ್ಯಾನ್ ಮಾಡ್ಕೊಂಬಂದಿರ್ತಾರೆ. 3 ಜನ ಬಂದಿದ್ದಾರೆ ಅನ್ನುವಂಥದ್ದು ನಮಗೆ ಸದ್ಯದ ಮಾಹಿತಿ. ಮತ್ತು ಇವರು ಇದು ಮೋಡಸ್ MO ಅಂತ ಏನಂತೀವಿ, ಲೋಕಲ್ ಯಾರಾದರೂ ಭಾಷೆ ಬರುವಂಥವ್ರು, ಇವರಿಗೆ ಹಿಂದಿ ಬರುತ್ತೆ. ಸೊ ಹಿಂದಿ ಬರುವಂಥವ್ರು ಯಾರಾದರೂ ಲೇಬರ್ಸ್ ಟೈಪು ಅಥವಾ ಲೋಕಲ್ ಇರೋವಂಥವ್ರು ಅಥವಾ ಯಾವುದಾದ್ರೂ ಸಣ್ಣ ಪುಟ್ಟ ಕೆಲಸದವರು ಅಂಥವ್ರನ್ನ ಹಿಡ್ಕೊಂಬಿಟ್ಟು ಅವ್ರಿಗೆ ಒಂದು 2,000 5,000 ದುಡ್ಡು ಕೊಟ್ಬಿಟ್ಟು ಇಲ್ಲಿ ಜ್ಯುವೆಲ್ರಿ ಶಾಪ್ ಯಾವುದಿದ್ದಾವೆ ಅಥವಾ ಬ್ಯಾಂಕ್ಗಳೆಲ್ಲಿದ್ದಾವೆ, ATMಗಳೆಲ್ಲಿದ್ದಾವೆ ಅನ್ನುವಂಥದ್ದೆಲ್ಲ ಸ್ಪಷ್ಟವಾಗಿ ಯಾವುದೇ ಗೊಂದಲ ಇಲ್ದಲೇ ಕರ್ಕೊಂಡೋಗಿ ನೋಡ್ಕೊಂಬರುವಂಥದ್ದು ಇವ್ರದ್ದು MO. So ಆ ಪ್ರೋಸೆಸ್ಸಲ್ಲಿ ಲೋಕಲ್ ಬಿಹಾರಿ ಮೂಲದವರು ಅಂತ ಹೇಳ್ತಾರೆ, ಹಿಂದಿ ಮಾತಾಡ್ತಿದ್ರು ಮತ್ತು ಸಿಟಿಗೆಲ್ಲ ಬಂದು ಹೋಗಿ ಪರಿಚಯ ಇದೆ, ಟೈಲ್ಸ್ ವರ್ಕ್ ಏನೋ ಮಾಡ್ತೀವಿ ಅಂತ ಹೇಳ್ತಾಯಿದ್ರು ಅಂತ ಹೇಳ್ತಾರೆ ಸದ್ಯದ ಮಾಹಿತಿ ಪ್ರಕಾರ. ನಾವಿನ್ನು ಬೇರೆ ಇನ್ಪುಟ್ಸ್ ಎಲ್ಲ ತೊಗೊಂಬಿಟ್ಟು ಅವ್ರುಗಳು ಕೂಡ ಯಾರು ಅಂತಂದು ವೆರಿಫೈ ಮಾಡೋಂಥ ಕೆಲಸ ಮಾಡ್ತೀವಿ.
ಸರ್, ಈಗ ಅವತ್ತು 850 ಕೆಜಿ, 850 ಗ್ರಾಮ್ ಬಂಗಾರ, 50 ಕೆಜಿ ಬೆಳ್ಳಿ ಹೋಗಿತ್ತು ಅಂತಿದ್ರು.
50 ಗ್ರಾಮ್.
ಎಷ್ಟು ಹೋಗಿದೆ ಸರ್? ಅದ್ರದ್ದು ಏನಾದರೂ ಮಾಹಿತಿ?
ಈಗ ಸರ್ ನೋಡಿ, ಎಕ್ಸಾಕ್ಟ್ಲಿ ಏನಾಗಿದೆ ಅಂತ ಅವ್ರು ನಮ್ಮ ಇನ್ಸ್ಪೆಕ್ಟ್ರಿಗೆ ಕೊಟ್ಟಿದ್ದಾರೆ, ಎಷ್ಟು ಹೋಗಿದೆ ಅನ್ನುವಂಥದ್ದು. ನಮಗೆ ಅವತ್ತು ಸ್ಥಳಕ್ಕೆ ಹೋದಾಗ ತಾವು ಹೇಳ್ದಂಗೆ ಭಾಳಷ್ಟು ಮೌಲ್ಯದ ಬೆಳ್ಳಿ ಮತ್ತು ಬಂಗಾರ ಎರಡೂ ಹೋಗಿದೆ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಇತರೆ ಆರೋಪಿಗಳೇನಿದ್ದಾರೆ ಅವ್ರನ್ನೂ ಕೂಡ ನಾವು ಅರೆಸ್ಟ್ ಮಾಡಬೇಕಾಗತ್ತೆ. ಮತ್ತು ಇವಾಗ ಎಲ್ಲಿ ಅವನು ಆ ಬೆಳ್ಳಿ ಬಂಗಾರನ ಮಾರಾಟ ಮಾಡಿದ್ದೀನಿ, ರಿಸೀವರ್ ಯಾರು ಅನ್ನುವಂಥದ್ರ ಬಗ್ಗೆನೂ ಡೀಟೇಲ್ಸ್ ಹೇಳಿದ್ದಾರೆ. ಅದರ್ ಅಫೆಂಡರ್ಸ್ ಏನಿದ್ದಾರೆ ಅವರು ಕೂಡ ಇಂಟರ್ಸ್ಟೇಟ್ ಅಫೆಂಡರ್ಸೇನೆ, ಅವ್ರುಗಳ ಮೇಲೂ ಸಾಕಷ್ಟು ಗಂಭೀರ ಪ್ರಕರಣಗಳು ದಾಖಲಾಗಿದೆ. ಆದಷ್ಟು ಬೇಗ ಅವ್ರನ್ನ ಪತ್ತೆ ಮಾಡುವಂಥ ಕೆಲಸ ಮಾಡ್ತೀವಿ.
ಇನ್ನು ಎಷ್ಟು ಟೀಮ್ ಮುಂಬೈಯಲ್ಲಿ ಬೀಡ್ಬಿಟ್ಟಿದೆ ಸರ್ ಈಗ ಮಹಾರಾಷ್ಟ್ರದಲ್ಲಿ.
ಸದ್ಯ ನಮ್ಮದು ಪ್ರಾರಂಭದಲ್ಲಿ ಒಂದು ಐದಾರು ಟೀಮ್ ಹೋಗಿತ್ತು. ಇವಾಗ ಇನ್ನೂ ಮೂರು ಟೀಮ್ ಇವನು ವಶಪಡಿಸ್ಕೊಂಡ್ಮೇಲೆ ಇಂಟ್ರಾಗೇಷನ್ಗೆ ಮತ್ತು ಅವನ್ನ ಇಲ್ಲಿ ಡ್ಯೂ ಪ್ರೋಸೆಸ್ ಆಫ್ ಲಾ ಏನಿದೆ, ಪ್ರೊಸೀಜರ್ಸ್ ಆಫ್ ಲಾ ಏನಿದೆ, ಅದನ್ನು ಮಾಡಲಿಕ್ಕೆ ಅಂತ ಎರಡು ಟೀಮ್ ಬಂದಿತ್ತು. ಇನ್ನೂ ಒಟ್ಟು ಮೂರು ತಂಡಗಳು ಮಹಾರಾಷ್ಟ್ರ ಭಾಗದಲ್ಲಿ ಬೇರೆ ಬೇರೆ ನಗರಗಳಲ್ಲಿ ಬೀಡ್ಬಿಟ್ಟಿದೆ. ಮತ್ತು ಇವ್ರದ್ದು ಮೋಡಸ್ ಏನಿದೆ ಅಂದರೆ, ಅಫೆನ್ಸ್ ಆದಾಗ ಏನಾದರೂ ಸಕ್ಸಸ್ಫುಲ್ ಅಫೆನ್ಸ್ ಆಯಿತು ಅಂತಂದರೆ ಅದನ್ನು ತೊಗೊಂಬಿಟ್ಟು ಅವರು most of the times they keep travelling, ಎಲ್ಲೂ ಒಂದು ಕಡೆ ನೆಲೆ ನಿಲ್ಲಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.